ತನ್ನಕ್ಕೂ ಒಂದು ರೀತಿ ಜನರನ್ನು ಏಮಾರಿಸೋ ಒಂದು ಕೆಲಸ ನಡೀತಾ ಇದೆ ಇದರ ವಿರುದ್ಧ ನಾವೆಲ್ಲ ನಾವೆಲ್ಲದನ್ನಿ ಎತ್ತಲೇಬೇಕು ಎಂದರು ತುಂಬಾ ಇದನ್ನು ಫೇಸ್ ಮಾಡ್ತಿದ್ದಾರೆ ಇದನ್ನು ಇದಕ್ಕೆ ಒಂದು ಖಂಡಿಸಿ ಒಂದು ಅಲ್ಲಿ ಜನಾಕ್ರೋಶ ಮೇಡಮ್ ಎಲ್ಲೊಂದು ಕಡೆ ಇತ್ತೀಚೆಗೆ ಹೋರಾಟಗಳಲ್ಲಿ ಜೆ ಡಿ ಎಸ್ನವರು ನಮ್ಗೆ ಸೇರಿಸ್ಕೊಳ್ತಿಲ್ಲ ಬಿಜೆಪಿ ಅನ್ನುವಂಥ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಎಲ್ಲ ಒಂದು ಕಡೆ ಇದರಲ್ಲೂ ಮೈತ್ರಿಗೆ ಭಂಗ ಆಗ್ತಾ ಇದೆ ಅಂತ ಸುರೇಶ್ ಬಾಬು ಅವರು ಮಾಡಿದ್ರು ಕುಮಾರಸ್ವಾಮಿ ಅವರು ಕೂಡ ಈಗ ಒಟ್ಟಿಗೆ ಹೋರಾಟ ಮಾಡ್ತಾ ಇಲ್ಲ ಈಗ ಮೈತ್ರಿ ಮೊದಲಿನ ಆರೋಗ್ಯ ಕಾಪಾಡ್ಬಿಡ್ತಾ ಇಲ್ಲ ಅಂತ ಇಲ್ಲ ನೋಡಿ ಮೈತ್ರಿ ಅನ್ನೋದು ಒಂದು ಸವಾಲುಗಳ ಜೊತೆಯಲ್ಲೇ ಇರುವಂಥ ವಿಷಯ ಯಾವುದೂ ಅಷ್ಟು ಸ್ಫೂರ್ತಿ ನೋಡಿದ್ರೆ ಒಂದೇ ಪಕ್ಷದೊಳಗೆನೇ ಎಷ್ಟೋ ಒಂದು ವಿಚಾರಗಳು ಎಷ್ಟೋ ಒಂದು ಭಿನ್ನಾಭಿಪ್ರಾಯಗಳು ಬರ್ತಾನೆ ಇರ್ತದೆ ಬರ್ತಾನೆ ಇದೆ ಪ್ರತಿಯೊಂದು ಪಕ್ಷದಲ್ಲೂ ಇದೆ ಇದರಿಂದ ಯಾವ ಪಕ್ಷವೂ ಏನು ನಮಗಿಲ್ಲ ಅನ್ನೋ ಥರ ಇಲ್ಲ ಸೊ ಎರಡು ಪಕ್ಷ ಒಂದು ಮೈತ್ರಿ ಅಂತ ಆಗ್ತದೆ ಖಂಡಿತ ಅದಕ್ಕೆ ಆದಂಥ ಸವಾಲುಗಳು ಇದ್ದೇ ಇರುತ್ತವೆ ಅದಕ್ಕೆ ಏನಾದನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡುವಂಥ ಜವಾಬ್ದಾರಿ ಆಗಿದೆ ಅವ್ರು ಮಾಡ್ತೀವಿ ಮತ್ತೆ ರಾಜಕಾರಣದಲ್ಲಿ ಸಕ್ರಿಯವಾಗಿ ಜೋಡಿಸ್ಕೊಳ್ಬೇಕು ಅಂತ ಇತ್ತೀಚೆಗೆ ಅಷ್ಟೇ ಮನೆ ಕೂಡ ಬಾಡಿಗೆ ತಂದ್ರೆ ಮನೆ ಮೊದಲಿಂದ ಇತ್ತಲ್ಲ ಆ ಮನೆಯಿಂದ ಶಿಫ್ಟ್ ಮಾಡಿದೆ ಅಷ್ಟೇ ಯಾಕಂದ್ರೆ ಅವ್ರಿಗೆ ಲೇಕ್ ಇತ್ತು ಸೊ ಹಾಗಾಗಿ ನಾನು ಮನೆ ಶಿಫ್ಟ್ ಮಾಡಿದ್ದೀನಿ ಮನೆ ಅದು ಮಂಡ್ಯದಲ್ಲಿ ಯಾವತ್ತೂ ಇದ್ದೇ ಇದೆ ಈಗ ನಮ್ಮ ಸೈಟಲ್ಲೂ ಒಂದು ಚಿಕ್ಕದಾಗಿ ಮನೆ ಮಾಡಬೇಕು ಅಂತಲೂ ಅನ್ಕೋತಾ ಇದ್ದೀನಿ ಸೋ ಅದೆಲ್ಲ ಆಗುತ್ತೆ ಬಿ ಜೆ ಆರೋಪ ಮಾಡ್ತಿದ್ದಾರೆ ಇತ್ತೀಚಿಗೆ ಮಹಿಳಾ ದೌರ್ಜನ್ಯ ಜಾಸ್ತಿ ಆಗ್ತಿದೆ ಅಂತ ನಿನ್ನೆ ಗೃಹ ಸಚಿವರು ಲಘುವಾದ ದಾಖಲೆಯಲ್ಲಿ ಮಾತನಾಡಿದ್ರು ಬೆಂಗಳೂರು ಅಂತ ದೊಡ್ಡ ನಗರದಲ್ಲಿ ಅಲ್ಲಿ ಇಲ್ಲಿ ಆ ಥರ ಘಟನೆ ಆಗೋದು ಸರ್ವೇ ಅಂತ ತುಂಬ ಆಕ್ಷೇಪ ಬರ್ತಾ ಇದೆ ಅವ್ರು ಹೇಳಿಕೆಗೆ ಏನು ಹೇಳ್ತೀನಿ ನೋಡಿ ಅಂಥ ಜವಾಬ್ದಾರಿ ಇರುವಂಥ ಪೋಸ್ಟಲ್ಲಿರೋದು ಈ ಒಂದು ಸ್ಟೇಟ್ಮೆಂಟ್ ಮಾಡಿರೋದು ತುಂಬ ತುಂಬ ವಿಷಾದ ಕಡೆ ಅದನ್ನು ತುಂಬಾ ನೋವಾಗ ಸ್ಟೇಟ್ಮೆಂಟ್ ನೋಡಿ ಅವರು ಯಾವ ಯಾವ ಉದ್ದೇಶದಿಂದ ಆ ಥರ ಸ್ಟೇಟ್ಮೆಂಟ್ ನಡೆದ್ರು ಗೊತ್ತಿಲ್ಲ ವಿಷಾದ ವ್ಯಕ್ತಪಡಿಸ್ತಾರೆ ಮಹಿಳೆಯರಿಗೆ ನೋವಾಗಿದೆ ವಿಷಾದ ವ್ಯಕ್ತಪಡಿಸ್ತಾರೆ ಅಲ್ಲ ಅಲ್ಲ ಖಂಡಿತ ಆ ರೀತಿ ಸ್ಟೇಟ್ಮೆಂಟ್ಸ್ನ ತುಂಬ ಯೋಚನೆ ಮಾಡಿ ಮಾಡಬೇಕಾಗತ್ತೆ ಯಾಕಂದರೆ ಒಂದು ರೀತಿ ಎಂಕರೇಜ್ ಮಾಡಿದವರು ನಾವು ಆಗಬಾರ್ದು ಅಂತ ಹೋಮ್ ಮಿನಿಸ್ಟರ್ ಪೋಷನಲ್ಲಿ ಇಟ್ಕೊಂಡು ನೀವು ಆ ರೀತಿ ಒಂದು ಸ್ಟೇಟ್ಮೆಂಟ್ ಕೊಡೋಕೆ ಮತ್ತು ಸ್ವಲ್ಪ ನೀವು ತಾಳ್ಮೆಯಿಂದ ಅವರು ಯೋಚನೆ ಮಾಡಿ ಆ ಸ್ಟೇಟ್ಮೆಂಟ್ ಮಾಡಬೇಕು ಖಂಡಿತ ಇದನ್ನು ಯಾರು ಒಪ್ಪುವಂಥ ಸ್ಟೇಟ್ಮೆಂಟ್ ರಾಜ್ಯಾಧ್ಯಕ್ಷರಿಗೆ ಸಂಬಂಧಪಟ್ಟಂತೆ ಮತ್ತೆ ವಿಜೇಂದ್ರ ಅಂತ ಬಹುತೇಕರ ಅಭಿಪ್ರಾಯ ಆಗಬಾರ್ದು ಅಂತ ಕೆಲವರ ಅಭಿಪ್ರಾಯ ಅವರ ಕಾರ್ಯವೈಖರಿ ಬಗ್ಗೆ ನೀವು ಪಕ್ಷದ ನಾಯಕರಾಗಿ ಏನು ಹೇಳ್ತೀರ ಅವರೇ ಒಳ್ಳೆ ನಾನು ಇದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ ಯಾಕೆಂದರೆ ಪಕ್ಷದ ವರಿಷ್ಠರಿದ್ದಾರೆ ಪಕ್ಷದಲ್ಲಿ ಎಷ್ಟೋ ವರ್ಷಗಳಿಂದ ಇದ್ದು ಶ್ರಮ ಪಟ್ಟು ಪಕ್ಷವನ್ನೇ ಕಟ್ಟಿದವರು ಹಲವಾರು ಲೀಡರ್ಸ್ ಇದ್ದಾರೆ ಸೊ ಅವರವರು ಅದನ್ನು ಸಾಲ್ವ್ ಮಾಡುವಂಥ ಕೆಪಾಸಿಟಿ ಅವ್ರಿಗೆ ಇದೆ ಅಂತ ಅಂದ್ಕೊಂಡಿದ್ದೀನಿ ಸೊ ಇದರಲ್ಲಿ ನಾನೇನು ಮಾತಾಡೋದು ಪಕ್ಷದ ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ನೀವು ಅಂತರ ಕಾಯ್ಕೊಂಡಿರಿ ಅಂತ ಆರೋಪ ಅದ್ರ ಬಗ್ಗೆ ನನಗೆ ನೋಡಿ ಪಕ್ಷದ ಕಾರ್ಯಕ್ರಮ ಅಂತ ಅಲ್ಲ ನಿಮಗೆ ಗೊತ್ತು ಪರ್ಸನಲ್ ಲೈಫಲ್ಲಿ ನನ್ನ ಮೊಮ್ಮಗ ಬಂದಿದ್ದಾನೆ ಮನೆಗೆ ಸೊ ಆ ಒಂದು ಪರ್ಸನಲ್ ಸ್ಪೇಸ್ ನನಗೂ ಬೇಕಾಗಿತ್ತು ಸ್ವಲ್ಪ ಆ ರೀತಿಯಲ್ಲಿ ಕಾಲಗಳಿಬೇಕು ನೋಡ್ಕೊಂಡು ಸೊ ಹಾಗಾಗಿ ಸ್ವಲ್ಪ ಒಂದು ಬ್ಯಾಕ್ಸ್ಟ್ರಕ್ ತಗೊಂಡು ಹೇಳ್ಬಿಟ್ಟರೆ ಆ ಪಕ್ಷದ ಕಾರ್ಯಕ್ರಮಗಿಂತ ಆದರೆ ಒಂದು ಪಕ್ಷದಲ್ಲಿ ನನಗೆ ಏನು ಪ್ರಾಬ್ಲಮ್ ಇಲ್ಲ ಹೋರಾಟದಲ್ಲಿ ಪಾಲ್ಗೊಳ್ಳೋಕ್ಕೆ ಹೋಗ್ತಿದ್ದೀನಿ ಇದು ತುಂಬ ಒಂದು ಇಂಪಾರ್ಟೆಂಟ್ ವಿಷಯ ಅಂತ ನಾನು ತುಂಬ ಗಂಭೀರವಾಗಿ ತಗೊಂಡಿರೋ ವಿಷಯ ಇದು ಪ್ರತಿ ಒಬ್ಬರಿಗೆ ಒಂದು ಮುಟ್ಟುವಂಥ ವಿಷಯ ಇದು ಯಾಕಂದರೆ ಬೆಲೆ ಏರಿಕೆ ಅನ್ನೋದು ನಮ್ಮ ಲೈಫಲ್ಲಿ ಒಂದು ಹೆಜ್ಜೆಯಲ್ಲಿ ನಾವು ಫೈಟ್ ಮಾಡ್ತಾ ಇದ್ದೀವಿ ಪ್ರತಿ ಒಂದು ಪರಿಸ್ಥಿತಿ ಒಂದು ರೀತಿ ಇನ್ಕಮ್ಮು ಬರೋದು ಎಲ್ಲೂ ಜಾಸ್ತಿ ಆಗ್ತಿಲ್ಲ ಆದರೆ ಸ್ಪೆಂಡಿಂಗು ಎಕ್ಸ್ಪೆಂಡಿಚರು ಈ ರೀತಿ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಈ ಗಾಳಿ ಒಂದು ಬಿಟ್ಟರೆ ನಾವು ಇನ್ನು ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹಾಕ್ಕೊಂಡು ಹೋದರೆ ಇದು ಎಲ್ಲಿಗೋಗಿ ನಿಲ್ಲೊಂದರೆ ಬಿಜೆಪಿ ಹೋರಾಟದ ದಿನವೇ ಡೊಮೆಸ್ಟಿಕ್ ಗ್ಯಾಸು ಮತ್ತು ಉಜ್ವಲ ಗ್ಯಾಸು ಕೂಡ ಕೇಂದ್ರ ಸರ್ಕಾರ ದರ ಹೆಚ್ಚಳ ಮಾಡಿದೆ ಐವತ್ತೈವತ್ತು ರೂಪಾಯಿ ಅದು ಮುಜುಗರಾಗ್ತಾಯಿದೆ ಕಾಂಗ್ರೆಸ್ನವರು ಟೀಕೆ ಮಾಡ್ತಾ ಇದ್ದಾರೆ ನೋಡಿ ಇದು ರಾಜಕೀಯವಾಗಿ ಮಾತಾಡೋದು ಹೋದರೆ ಅದು ಬೇರೆ ವಿಚಾರ ಜನಸಾಮಾನ್ಯರಿಗೆ ಎದುರಿಸ್ತಾ ಇರೋ ಪ್ರಾಬ್ಲಮ್ಸು ಅದನ್ನು ಒಂದು ಪ್ರೊಟೆಸ್ಟ್ ಮಾಡೋ ವಿಷಯ ಅಂದರೆ ಅದು ಬೇರೆ ವಿಚಾರ ಆಗುತ್ತೆ ನಾನು ಅಂದ್ಕೊಂಡಿದ್ದೀನಿ ಖಂಡಿತ ಈಗ ನೀವೊಂದು ರೀತಿ ನೋಡಿದ್ರೆ ಪೆಟ್ರೋಲು ಅಥವಾ ಚಿನ್ನದ ಬೆಲೆ ಇದೆಲ್ಲ ಗ್ಲೋಬಲ್ ರೇಟ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದರ ಮೇಲೆ ನಾವು ಇನ್ನಷ್ಟು ಹೆಚ್ಚಾಗಿ ಸ್ಟೇಟ್ ಮೇಲೆ ಟ್ಯಾಕ್ಸ್ ಹಾಕಿದ್ರೆ ಅದು ಭಾರ ಆಗುತ್ತೆ ಜನಕ್ಕೆ ಕೆಲವು ಪ್ರೈಸಸ್ ಇದು ಸ್ಟಾಕ್ ಮಾರ್ಕೆಟ್ ಸ್ಟಾಕ್ ಮಾರ್ಕೆಟ್ ಕುಸಿದಿದೆ ಅಂದರೆ ಅದು ಇಡೀ ಪ್ರಪಂಚವ್ಯಾಪ್ತಿ ಅದು ಎಫೆಕ್ಟ್ ಆಗುತ್ತೆ ಅದು ಕೆಲವು ನಾವು ಖಂಡಿತ ಅರ್ಥ ಮಾಡ್ಕೊಳ್ತೀವಿ ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ ಬಟ್ ಇದು ಏನು ನೀವು ಗೊತ್ತಿರೋ ಭಾಗ್ಯಗಳನ್ನ ನೀವು ಸರಿಯಾಗಿ ನಿಭಾಯಿಸೋಕ್ಕೆ ಆಗ್ತಿಲ್ಲ ಆದ ಭಾರ ಜನಕ್ಕೆ ಈ ರೀತಿ ಒಂದು ರೀತಿಯಲ್ಲಿ ನಿಮ್ಗೆ ಹಾಕ್ತಾ ಇದಾರೆ ಈ ಒಂದು ಕಡೆ ಎರಡು ರೂಪಾಯಿ ಕೊಟ್ಟು ನೀವು ಇಪ್ಪತ್ತು ರೂಪಾಯಿ ಕಿತ್ಕೊಳ್ಳೋ ರೀತಿ ಆಗ್ತಾ ಇದೆ ಈಗ ಸೊ ಅದರ ವಿರುದ್ಧ ಈ ಒಂದು ಎಷ್ಟು